ಚನ್ನರಾಯಪಟ್ಟಣ ಪೂಮ್ಮಡಿಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಮಲ್ಲೇನಹಳ್ಳಿ ಎಂಪಿ ಪ್ರಸನ್ನಕುಮಾರ್ ಅವಿರೋಧವಾಗಿ ಆಯ್ಕೆಗೊಂಡರು. ನಿಕಟಪೂರ್ವ ಅಧ್ಯಕ್ಷರಾದ ಶ್ರೀಮತಿ ರೇಣುಕಾರವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಈ ದಿನ ಚುನಾವಣೆ ನಡೆದು ಪ್ರಸನ್ನಕುಮಾರ್ ಅವಿರೋಧವಾಗಿ ಆಯ್ಕೆಗೊಂಡರು. ಈ ಸಂದರ್ಭದಲ್ಲಿ ಶ್ರವಣಬೆಳಗೊಳ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀಯುತ ಸಿಎನ್ ಬಾಲಕೃಷ್ಣ ಮಾರ್ಗದರ್ಶನದಲ್ಲಿ ನೂತನ ಅಧ್ಯಕ್ಷರನ್ನು ಆಯ್ಕೆಯನ್ನು ಮಾಡಲಾಗಿತ್ತು. ಈ ಸಭೆಯ ಅಧ್ಯಕ್ಷತೆಯನ್ನು ಉಪಾಧ್ಯಕ್ಷರಾದ ಶ್ರೀಮತಿ ಪ್ರೇಮಿಳ ರಂಗೇಗೌಡ ವಹಿಸಿದರು. ಇದೇ ಸಂದರ್ಭದಲ್ಲಿ ವಿಸ್ತರಣಾಧಿಕಾರಿ ಮಧು, ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ಪಿಕೆ ಮಂಜೇಗೌಡ, ದೊಡ್ಡೇಗೌಡ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರಾದ ದಾಸರಹಳ್ಳಿ ರಂಗೇಗೌಡ, ಪಿಬಿ ಬೋರೇಗೌಡ, ಉಪಾಧ್ಯಕ್ಷರಾದ ಪ್ರಮೀಳಾ ರಂಗೇಗೌಡರು, ಮುಖಂಡರುಗಳಾದ ಬಸವರಾಜು, ಎಟಿ ದೇವರಾಜು, ರಮೇಶ್ ಬ್ಯಾಡರಹಳ್ಳಿ, ಧರಣೇಂದ್ರ, ಸುನೀಲ್ ಕುಮಾರ್ ಮದನೆ, ಶ್ರೀನಿವಾಸ್, ರೇಣುಕಮ್ಮ, ರಾಮಯ್ಯ ಹಾಜರಾಗಿದ್ದರು.
ಪೂಂಡಿಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಒಂದು ಅಧ್ಯಕ್ಷರ ಚುನಾವಣೆಯಲ್ಲಿ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿರುವಂಥ ಶ್ರೀಯುತ ಪ್ರಸನ್ನ ಅವರಿಗೆ ಎಲ್ಲ ನಿರ್ದೇಶಕರ ಪರವಾಗಿ, ಎಲ್ಲ ಮುಖಂಡರುಗಳ ಪರವಾಗಿ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಈ ಒಂದು ಪ್ರಕ್ರಿಯೆಗೆ ಸಹಕಾರ ನೀಡಿರುವಂಥ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದಂಥ ಮಂಜೇಗೌಡ್ರೆ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಬೋರೇಗೌಡ್ರೆ, ಅದೇ ರೀತಿ ಮಾಜಿ VSSN ಅಧ್ಯಕ್ಷರು ಹಾಗೂ ನಿರ್ದೇಶಕರಾದಂಥ ದೇವರಾಜ್ ಅವರೇ ಹಾಗೂ ಹಿರಿಯರಾದಂಥ ಸೀನಣ್ಣ ಅವರೇ, ರಾಮಯ್ಯನವರೇ, ಸುನೀಲ್ ಕುಮಾರ್ ಅವರೇ, ನಮ್ಮ ಹಿರಿಯ ನಾಯಕರಾದಂಥ ದೊಡ್ಡೇಗೌಡ್ರೆ, ನಾಗೇಗೌಡ್ರೆ, ನಂಜೇಗೌಡ್ರೆ, ಧರಣೇಂದ್ರರವರೇ, ರೇಣುಕಾರವರೇ, ನಮ್ಮ ಸೂಪರ್ವೈಸರ್ ಮಧುರವರೇ, ನಮ್ಮ CO Prakash ಅವರೇ, ಶ್ರೀಮತಿ ಪ್ರಮೀಳಾ ರಂಗೇಗೌಡ್ರೆ, ರಾಮಯ್ಯನವರೇ, ಅದೇ ರೀತಿ ನಮ್ಮ ಬೆಕ್ಕ VSSN ಅಧ್ಯಕ್ಷರಾದಂಥ ಮಹೇಂದ್ರರವರೇ, ಸ್ಥಳೀಯ ಎಲ್ಲ ನಮ್ಮ ಪ್ರಭು, ಬಾಬು, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಪ್ರಭುರವರೇ ಹಾಗೂ ಸ್ಥಳೀಯ ಎಲ್ಲ ಗೌರವಾನ್ವಿತ ನಿಖಿಲ್ ಅವರೇ, ಎಲ್ಲ ಮುಖಂಡರುಗಳೇ, ಆತ್ಮೀಯರೇ, ಇವತ್ತು ನಮ್ಮ ಈ ಭಾಗದ ಎಲ್ಲ ಮುಖಂಡರುಗಳ ಸಹಕಾರದಿಂದ, ಎಲ್ಲ ನಮ್ಮ ಗೌರವಾನ್ವಿತ ನಿರ್ದೇಶಕರುಗಳ ಸಹಕಾರದಿಂದ ಇವತ್ತು ನಮ್ಮ ಸಲಹೆಯಂತೆ ಒಂದು ಗೌರವವನ್ನು ನೀಡಿ ಇವತ್ತು ಪ್ರಸನ್ನ ಅವರು ಇವತ್ತು ಅಧ್ಯಕ್ಷರಾಗಿದ್ದಾರೆ. ಅದು ಈ ಸಂದರ್ಭದಲ್ಲಿ ಎಲ್ಲ ಗೌರವಾನ್ವಿತ ನಿರ್ದೇಶಕರುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ಪೂಂಡಿಹಳ್ಳಿ ಸೊಸೈಟಿ ಮೊದಲಿಂದನೂ ಕೂಡ ನಮ್ಮ ಹಿಡಿತದಲ್ಲಿದ್ದು, ಈ ಭಾಗದಲ್ಲಿ 2000ಕ್ಕಿಂತಲೂ ಕೂಡ ಹೆಚ್ಚು ಜನರಿಗೆ ಇವತ್ತು ಸಾಲವನ್ನು ನೀಡಿ ಶೂನ್ಯ ಬಡ್ಡಿ ದರದಲ್ಲಿ ಇವತ್ತು ನಾವು ಸುಮಾರು 4 ಬಾರಿಯಿಂದ ನನ್ನ ಪ್ರಕಾರ ಈಗ ಒಂದು 12ರಿಂದ 13 ಕೋಟಿ ಸಾಲ ಮನ್ನಾ ಸೌಲಭ್ಯ ವಿಶೇಷವಾಗಿ ಸಿಕ್ಕಿದೆ. ಇವತ್ತೇನಾದ್ರೂ DCC ಬ್ಯಾಂಕ್ಗಳು ರಾಜ್ಯದಲ್ಲಿ ಒಂದು ಒಂದು ಅಭಿವೃದ್ಧಿಯನ್ನು ಕಾಣ್ತಾ ಇದೆ ಅಂದರೆ ಅದಕ್ಕೆ ಮಾನ್ಯ ಶ್ರೀ HD ಕುಮಾರಸ್ವಾಮಿಯನ್ನು ನಾವು ವಿಶೇಷವಾಗಿ ನೆನಪಿಸ್ಕೋಬೇಕಾಗುತ್ತೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಬೇಕಾಗುತ್ತೆ. ಇವತ್ತು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಇವತ್ತು ಇಷ್ಟೊಂದು ವಹಿವಾಟು ಮಾಡಲಿಕ್ಕೆ ಫೌಂಡೇಶನ್ ಹಾಕಿದವರು ಮಾನ್ಯ HD ದೇವೇಗೌಡರು, ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿಗಳು, ಜಾಲಪ್ಪನವರು ಸಹಕಾರಿ ಸಚಿವರು, ದೇವೇಗೌಡರು ಲೋಕೋಪಯೋಗಿ ಸಚಿವರು ಇದ್ದಂಥ ದಿನದಲ್ಲಿ ಆ ಬ್ಯಾಂಕ್ನಲ್ಲಿ ಕೆಲಸ ನಿರ್ವಹಿಸಿದಂಥ ಸಿಬ್ಬಂದಿಗಳಿಗೂ ಕೂಡ ಸಂಬಳ ಕೊಡುವ ಸ್ಟೇಜಲ್ಲಿ ಇರಲಿಲ್ಲ. ಆವಾಗ ಪೈಲಟ್ ಯೋಜನೆಗೆ ನಮ್ಮ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕನ್ನು ಇವತ್ತು ಸೇರಿಸಿ 3 ಕೋಟಿ ಸಹಾಯಧನವನ್ನು ನೀಡಿದಂಥದ್ದು ದೇವೇಗೌಡರು. ಅವತ್ತಿಂದ ಬೆಳೆದಂಥ ಬ್ಯಾಂಕ್ ಇವತ್ತು ಇವತ್ತು ಸಹಸ್ರಾರು ಕೋಟಿ ವಹಿವಾಟಿಗೆ ಅವಕಾಶ ಆಗಿದೆ. ನಾವು ಕೂಡ ನಿಮ್ಮೆಲ್ಲರ ಸಹಕಾರ ಆಶೀರ್ವಾದದಿಂದ ಶಾಸಕರಾಗೋದಕ್ಕಿಂತ ಮೊದಲು ಬಹುಶಃ ನಾನು ಜಿಲ್ಲಾ ನಿರ್ದೇಶಕರಾದಂಥ ಒಂದು ಸನ್ನಿವೇಶದಲ್ಲಿ ಇಲ್ಲಿ ತಾಲೂಕಿನಲ್ಲಿ 35 ಕೋಟಿ ಸಾಲ ಇದೆ, ಇವತ್ತು 350 ಕೋಟಿ ಸಾಲ ಇದೆ. ಇಲ್ಲೆಲ್ಲ 70-80 ಲಕ್ಷ ಐತೆ ನಿಮ್ಮ ಸೊಸೈಟಿನಲ್ಲಿ. ಇವತ್ತು 12 ಕೋಟಿ ಸಾಲ, ಸ್ವಸಹಾಯ ಸಂಘಗಳಿಗೆ 3 ಕೋಟಿ ಸಾಲ, ಬೇರೆ ಬೇರೆ ವಿವಿಧ ಸಾಲಗಳೆಲ್ಲ ಸುಮಾರು 1 ಕೋಟಿಗಿಂತಲೂ ಹೆಚ್ಚು ಸಾಲಗಳನ್ನು ಸುಮಾರು 14ರಿಂದ 15 ಕೋಟಿ, 16 ಕೋಟಿ 95 ಲಕ್ಷ ಸಾಲವನ್ನು ಇವತ್ತು ಈ ಸೊಸೈಟಿ ನೀಡಿದೆ ಅಂದರೆ ಸಹಕಾರಿ ವ್ಯವಸ್ಥೆಗೆ ಒಂದು ಶಕ್ತಿ ಕೊಟ್ಟ ಅಂತಾಗಿ.
16 ಕೋಟಿ 98.
ಇವತ್ತು ನಮ್ಮ PLD bank ಇಡೀ ತಾಲೂಕಿಗೆ ಕೊಟ್ಟಿರೋದು 6 ಕೋಟಿ ಸಾಲ. ನೀವು ಬರೀ ನಿಮ್ಮ ಒಂದು ಸೊಸೈಟಿ ಇವತ್ತು ಏನಾದರೆ ಸುಮಾರು 16 ಕೋಟಿ 95 ಲಕ್ಷ. ಇವತ್ತು ಜಿಲ್ಲಾ ಬ್ಯಾಂಕು ಮತ್ತು ರೈತರ ಮಧ್ಯೆ ಇವತ್ತು ಸೊಸೈಟಿಗಳು ಮಧ್ಯಮವರ್ತಿಗಳಾಗಿ ಕೆಲಸ ಮಾಡ್ತಾರೆ. ಈ ಸಂದರ್ಭದಲ್ಲಿ ಸ್ಥಳೀಯವಾಗೂ ಕೂಡ ಸಂಪನ್ಮೂಲವನ್ನು ಕ್ರೋಢೀಕರಿಸ್ಕೊಂಡು ಬೇರೆ ಬೇರೆ ವಹಿವಾಟುಗಳನ್ನು ಮಾಡಿದರೆ ಈ ಒಂದು ಸಂಘ ಇನ್ನೂ ಕೂಡ ಉನ್ನತ ಮಟ್ಟಕ್ಕೆ ಬೆಳೀತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಆಯಾ ಕಾಲಘಟ್ಟಗಳಲ್ಲಿ ಎಲ್ಲರೂ ಕೂಡ ಅಧ್ಯಕ್ಷ, ರಮೇಶ್ ಅಧ್ಯಕ್ಷ ಆಗಿದ್ದಾರೆ, ನಮ್ಮ ಫೋಟೋ ಧರಣೀಧರಾಗಿದ್ದಾರೆ, ದೇವರಾಜ್ ಹಿಂದೆನೂ ಕೂಡ ಅಧ್ಯಕ್ಷ ಆಗಿದ್ದಾರೆ, ಪುನಃ ಆಗ್ತಾರೆ.
ಧರಣಿ.
ದೊಡ್ಡವರು ನಮ್ಮ ಹಿರಿಯ ನಾಯಕರು ಅವರು ಕೂಡ ಈಗ ಪಂಚಾಯತಿ ಅಧ್ಯಕ್ಷರಾದರು, ಇಲ್ಲ ಅಧ್ಯಕ್ಷರಾದರು, ಮುಂದೆ ಮಹಾರಾಷ್ಟ್ರ ಕೋಆಪರೇಟಿವ್ ಸೊಸೈಟಿಯಲ್ಲೂ ಕೂಡ ಅಧ್ಯಕ್ಷರಾದವರು ಇದ್ದಾರೆ. ನಮ್ಮ ಸೀನಣ್ಣ ಅಧ್ಯಕ್ಷ ಇದ್ದಾರೆ, ಸುನೀಲ್ ನಂಜಪ್ಪಣ್ಣವರು, ಪರಿಷತ್ ಸಮಾಜದ ನಮ್ಮ ರಾಮಯ್ಯನವರು ಅಧ್ಯಕ್ಷ ಆಗಿದ್ದಾರೆ, ನಮ್ಮ ಶ್ರೀಮತಿ ಪ್ರಮೀಳಾ ರಂಗೇಗೌಡರು ಅವ್ರಿಗೊಂದು ಅವಕಾಶ, ಪಕ್ಷದ ಒಂದು ತೀರ್ಮಾನ ಅವ್ರ ಸಹಕಾರ. ನಮ್ಮ ರಂಗೇಗೌಡರು ಕೂಡ ಹಿಂದೆ ಅಧ್ಯಕ್ಷ ಆಗಿ, ಅಲ್ಲ ಇವರು ಉಪಾಧ್ಯಕ್ಷ ಆಗಿದ್ದಾರೆ ಮೇಡಮ್, ರಂಗೇಗೌಡ ಹಿಂದೆ ಅಧ್ಯಕ್ಷ ಆಗು ಕೂಡ ಒಳ್ಳೆ ಸೇವೆನ ಅವರು ಕೂಡ ವಿಶೇಷವಾಗಿ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಈ ಒಂದು ಪ್ರಸನ್ನ ಅವರು ಇವತ್ತೇನು ಅಧ್ಯಕ್ಷ, ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿ ಇದೊಂದು ಡ್ಯೂ ಇತ್ತು, ನೀವೆಲ್ಲರ ಸಹಕಾರದಿಂದ ಅವರು ಕೂಡ ಅಧ್ಯಕ್ಷ ಆಗಿದ್ದಾರೆ. ನಾವೇನು ಹೇಳ್ತೀವಿ ಆ ನಿಬಂಧನೆಗಳು ಒಳಪಟ್ಟು ಆಯಾ ದಿನಗಳಲ್ಲಿ ದೇವರಾಜ್ ಅವ್ರಿಗೂ ಕೂಡ ಮಾಡಿಕೊಡ್ಬೇಕು ಕೂಡ ನಾವು ಒಪ್ಪಿಗೆಯನ್ನು ಸೂಚಿಸಿದ್ದೀವಿ. ಯಾಕೆಂದರೆ ನಾವು ಎಷ್ಟು ದಿವಸ ಇದ್ದೀವಿ ಅನ್ನೋದಕ್ಕಿಂತ ಯಾವ ರೀತಿ ಕೆಲಸ ಮಾಡಿದ್ದೀವಿ ಅನ್ನೋದು ಮುಖ್ಯವಾದಂಥದ್ದು. ಇವತ್ತು ಪ್ರಸನ್ನ ಒಬ್ಬ ಯುವಕನಾಗಿ ನೀವೆಲ್ಲರೂ ಕೂಡ ಇವತ್ತು ಆಶೀರ್ವಾದವನ್ನು ಮಾಡಿ ಸಹಕಾರ ನೀಡಿದಿರಿ. ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಪ್ರಸನ್ನ ಅವರು ಕೂಡ ಅವರ ಇರುವಂಥ ದಿನಗಳಲ್ಲಿ ಒಂದು ಉತ್ತಮವಾದಂಥ ಸೇವೆಯನ್ನು ಈ ಒಂದು ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಸಲ್ಲಿಸಲಿ ಅಂತ ನಾನು ಪ್ರಾರ್ಥನೆ ಮಾಡಿ, ಇವತ್ತೆಲ್ಲ ಕಡೆ ಉತ್ತಮವಾದಂಥ ಮಳೆಗಾಲ ಆಗಿರುವಂಥ ಹಿನ್ನೆಲೆಯಲ್ಲಿ ರೈತರಿಗೆ ಒಂದು ನಿಗದಿತ ದರದಲ್ಲಿ ಗೊಬ್ಬರದ ಒಂದು ವಿತರಣೆ, ಪ್ರಾವಿಷನ್ಸ್ ವಿತರಣೆ ಕೂಡ ಇಲ್ಲಿ ವಿಶೇಷವಾಗಿದೆ. ಸಕಾಲದಲ್ಲಿ ಮರುಪಾವತಿ ಮಾಡ್ಕೊಳ್ಳುವಂಥದ್ದು ಕೂಡ ಅವಕಾಶ ಆಗಬೇಕಾಗಿದೆ. ಇಲ್ಲಿ ಸ್ವಲ್ಪ ಹಿಂದೆನೂ ಕೂಡ ಹೆಚ್ಚುವರಿ ಬೇಡಿಕೆ ಸಲ್ಲಿಸಿದ್ದೀರಿ. ಹೊಸ ಸದಸ್ಯಗಳದ್ದು ಸ್ವಲ್ಪ ಬಾಕಿ ಇದೆ ಅಂತ ಕೂಡ ಗಮನ ತಂದಿದ್ದೀರಿ. ಮುಂದಿನ ದಿನಗಳಲ್ಲಿ ಅದಕ್ಕೂ ಕೂಡ ಒಂದು ಸ್ಯಾಂಕ್ಷನ್ ಮಾಡಿಸ್ಕೊಳ್ಳುವಂಥದ್ದಕ್ಕೆ ಅವಕಾಶವನ್ನು ಮಾಡಿಕೊಡ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಜುಟ್ನಳ್ಳಿ ಬಾರಿನಲ್ಲಿ ಹಾಸ್ಪಿಟಲ್ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಹಾಸ್ಟೆಲ್ ಇರ್ಬೋದು, ಇವತ್ತು ನಮ್ಮ JJM ಮತ್ತು ಮಲ್ಟಿ ವಿಲೇಜ್ ಸ್ಕೀಮಿಂದ ನೀರಿನ ಒಂದು ಟ್ಯಾಂಕ್ಗಳಿರ್ಬೋದು, ಅವೆಲ್ಲ ಕಾಮಗಾರಿಗಳಿಗೆ ಭಾಗದಲ್ಲಿ ಆದ್ಯತೆಯನ್ನು ನೀಡಿ ಮುಂದೂ ಕೂಡ ಹೆಚ್ಚಿನ ಸಹಕಾರವನ್ನು ನೀಡ್ತೀವಿ. ಇವತ್ತು ಬ್ಯಾಡ್ರಳ್ಳಿ ಆ ಏರಿ ಮೇಲೆ ತುಂಬ ಅಂಡಿಲೇಷನ್ ಆಗಿತ್ತು. PWD ಅದು ಕೂಡ ಸ್ಯಾಂಕ್ಷನ್ ಮಾಡಿ ಅಲ್ಲಿಂದ ಬ್ಯಾಡ್ರಳ್ಳಿ ಪಕ್ಕದಲ್ಲಿ ಯಾವಾಗಲೂ ಕೂಡ ನಾವು ಶಿಡ್ಲಕಲ್ದು ರೋಡ್ ಹೇಳ್ತೀವಿ, ಅದು ಕೂಡ ಸ್ಯಾಂಕ್ಷನ್ ಆಗಿ ಈಗಾಗಲೇ ವರ್ಕ್ ಆರ್ಡರ್ ಕೂಡ ಆಗಿದೆ. ಆ ಕಾಮಗಾರಿ ಕೂಡ ಆಗುತ್ತೆ ಅಂತಕ್ಕಂಥದ್ದನ್ನು ಕೂಡ ಹೇಳಿ, ಇವತ್ತು ಮೊನ್ನೆ ದೇವರಾಜ್ ಅವರ ಊರಿಗೆ ಒಂದು ಗೃಹ ಪ್ರವೇಶಕ್ಕೆ ಹೋದಂಥ ಸಂದರ್ಭದಲ್ಲಿ ಆ ರಸ್ತೆ ಬಗ್ಗೆ ಕೂಡ ಗಮನಕ್ಕೆ ತಂದಿದ್ರಿ. ಈಗ ಆಲ್ರೆಡಿ 2 ಕಿಲೋಮೀಟರ್ನ ಪ್ರಗತಿ ಪಥ ಯೋಜನೆ ಅಡಿನಲ್ಲಿ ಇವತ್ತು ಪ್ರಸ್ತಾವನೆಯನ್ನು ಕೂಡ ಆಗ ಅಂಕ್ರಳ್ಳಿ ಗ್ರಾಮಕ್ಕೆ ನೀಡಿದ್ದೀನಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಯಾಕಂದರೆ ಅದೊಂದು ರಸ್ತೆ ಏನಿಗೆ ಹಿಂದೆ ಮುಂದೆ ಕೂಡ ತುಂಬ ಹಾಳಾಗಿದ್ದಂಥ ಒಂದು ಸನ್ನಿವೇಶ, ಅದಕ್ಕೆ ಅನುಮೋದನೆ ಮಾಡಿಸಿ ಆ ಕಾಮಗಾರಿಯನ್ನು ಕೂಡ ಕೈಗೆತ್ತಿಕೊಳ್ಳಲಿಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಡ್ತೀವಿ ಅಂತ ಕೂಡ ಹೇಳಿ, ಈ ಭಾಗದಲ್ಲಿ ಮಂಜೇಗೌಡರು ಕೂಡ APMC ನಿರ್ದೇಶಕರಾಗಿ, ಪಂಚಾಯತಿ ಅಧ್ಯಕ್ಷರಾಗಿ ಒಂದು ಗಣನೀಯವಾದಂಥ ಒಂದು ಸೇವೆಯನ್ನು ಈ ಭಾಗದಲ್ಲಿ ನೀಡಿದ್ದಾರೆ. ಅದೇ ರೀತಿ ನಮ್ಮ ಬೋರೇಗೌಡರು ಕೂಡ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಅವರು ಕೂಡ ಉತ್ತಮವಾದಂಥ ಒಂದು ಸೇವೆ ನೀಡಿದ್ದಾರೆ. ಪ್ರಭು ಇವೆಲ್ಲ ಸದಾ ನಮ್ಮ ಬಾಬು ಕೇಂದ್ರ ಸ್ಥಾನದಲ್ಲಿ ಇವತ್ತು ಉಪಾಧ್ಯಕ್ಷ ಸ್ಥಾನ ಇವತ್ತು ವಿಶೇಷವಾಗಿ ಅವಕಾಶ ಆಗಿರೋದು ಏನಂದರೆ ಜವಾಬ್ದಾರಿ ಹೆಚ್ಚಿರ್ತದೆ. ಎಲ್ಲ ಈ ಸಂದರ್ಭದಲ್ಲಿ ನಮ್ಮ ಮುಖಂಡರುಗಳಿಗೆ ಮತ್ತು ನಿರ್ದೇಶಕರುಗಳಿಗೆ ಮನವಿ ಮಾಡ್ತಕ್ಕಂಥದ್ದು ಏನಪ್ಪ ಅಂದರೆ, ಯಾರ್ಯಾರ್ದು.